ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಗತಿಪರ ಚಿಂತಕರಾದ ಹರಿರಾಮ್ ಅವರು ನಮ್ಮ ಜೊತೆಗಿದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೂ ಕೂಡ. ಅಶೋಕ್ ಗೌಡ ಅವರು ಬಿಜೆಪಿಯಿಂದ, ಅಶ್ವಿನ್ ಗೌಡ ಅವರು ಜೆ ಡಿ ಎಸ್ನಿಂದ, ರಮೇಶ್ ಬಾಬು ಅವರು ಕಾಂಗ್ರೆಸ್ನಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಜಾಮ್ ಪ್ಯಾಕ್ಡ್ ಇದೆ ಇವತ್ತು ಪ್ಯಾನಲ್, ಅವರಿಂದನೇ ಚರ್ಚೆಯನ್ನು ಆರಂಭಿಸ್ತೀನಿ. ಎಸ್ ರಮೇಶ್ ಬಾಬು ಅವರೇ, ಬಿಜೆಪಿ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ಅವರ ಆಗ್ರಹ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂಥ ಷಡ್ಯಂತ್ರ ಹೊರಗೆ ಬರಬೇಕು ಅಂತ.
ಯಾರ ಆಗ್ರಹ?
ಬಿಜೆಪಿಯವರ ಆಗ್ರಹ.
ಬಿ ಜೆ ಪಿಲಿ ಯಾವ ಗುಂಪು
ಯಾವ ಗುಂಪಿನ ಆಗ್ರಹ ಆದರೆ ನೀವು ಮಾಡ್ತೀರಿ?
ನೀವು ಹೇಳಬೇಕಲ್ಲ, ಇಲ್ಲ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಪಾಪ ಇವತ್ತು ಅವರೇನೋ ಬುರುಡೆ ಅನ್ನೋ ಪದ ಬಳಸಿದ್ರು.
ಹ್ಞೂ
ಈ ರಾಜ್ಯದಲ್ಲಿ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬುರುಡೆಯ ಮಹಾಶಯ ಯಾರಾದಿದ್ದರೆ ಅದು ಪ್ರಹ್ಲಾದ್ ಜೋಶಿ. ದಯವಿಟ್ಟು ಹೇಳಬೇಕು, ಅವ್ರು ಪ್ರಭಾಕರ್ ಭಟ್ ಪರವಾಗಿದ್ದಾರಾ, ಸಂತೋಷಿ ಪರವಾಗಿದ್ದಾರಾ, ಯಾರ್ಯಾರು ತಿಮರೋಡಿ ಸಹಿತವಾಗಿ ಯಾರ್ಯಾರು ಅವ್ರ ಗುಂಪಲ್ಲಿದ್ದರು, ಯಾರ್ಯಾರು ಇವ್ರು ಇನ್ಸ್ಟಿಗೇಟ್ ಮಾಡಿ ಕಳಿಸಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಳಿನ್ ಕುಮಾರ್ ಕಟೀಲು ಸಾರ್ವಜನಿಕ ಸಭೆಯಲ್ಲಿ ಏನು ಭಾಷಣ ಮಾಡಿದ್ದಾರೆ, ಪ್ರಭಾಕರ್ ಭಟ್ರವರು ಏನು ಭಾಷಣ ಮಾಡಿದ್ದಾರೆ, ಜನಕ್ಕೆ ಎಷ್ಟು ಬುರುಡೆ ಬಿಡ್ತಾ ಇದ್ದಾರೆ, ಎಷ್ಟು ಜನ ತಲೆ ಮೇಲೆ ಇವ್ರು ಹೊಡಿತಾರೆ ಅನ್ನೋದನ್ನ ಪ್ರಹ್ಲಾದ್ ಜೋಶಿರವರು ಹೇಳಬೇಕು. ಈಗ ನಮ್ಮ ಡಿ ಕೆ ಶಿವಕುಮಾರ್ ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಮತ್ತು ನಮ್ಮ ಪ್ರಿಯಾಂಕಾ ಖರ್ಗೆರವರು ಭಾಳ ಸ್ಪಷ್ಟವಾಗಿ ಇವತ್ತು ಟ್ವೀಟ್ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಧರ್ಮಸ್ಥಳದ ಪ್ರಕರಣದಲ್ಲಿ ಇದು ಈ ಇಂಟರ್ಲಿಂಕ್ಡ್ ಸೌಜನ್ಯ ಪ್ರಕರಣ, ಸೌಜನ್ಯ ಪ್ರಕರಣದ ಮುಂದುವರೆದ ಭಾಗ ಇವತ್ತು ನಡೀತಾ ಇರ್ತಕ್ಕಂಥದ್ದು ಎಸ್ ಐ ಟಿ.
ಹ್ಞೂ
ಯಾವ ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಕೊಲೆ ಆದಂತಾಗ ಯಾವ ಸರ್ಕಾರ ಇತ್ತು,
ಬಿ ಜೆ ಪಿ ಸರ್ಕಾರ ಇತ್ತು.
ಯಾರು ಹೋಮ್ ಮಿನಿಸ್ಟರ್ ಯಾರು, ಇವತ್ತೇನು ಮಾತಾಡ್ತಾ ಇದ್ದಾರೆ?
ಅಶೋಕು
ಸಿ ಸಿ ಐ ಡಿ ಎನ್ಕ್ವೈರಿಗೆ ನಮ್ಮ ಪೊಲೀಸ್ನವ್ರು ಎನ್ಕ್ವೈರಿ ಮಾಡೋದಿಲ್ಲ, ನಮ್ಮ ಪೊಲೀಸ್ನವ್ರು ಶಾಮೀಲಾಗಿದ್ದಾರೆ, ಸೊ ಇದನ್ನು ಸಿ ಐ ಡಿ ಕೊಡ್ತೀವಿ ಅಂತ ಹೇಳಿದವರು ಯಾರು? ಇದೇ ಬಿ ಜೆ ಪಿ ಸರ್ಕಾರದವರು, ಕಾಂಗ್ರೆಸ್ನವರೆಲ್ಲ ಇದ್ದಿದ್ದು. ಹನ್ನೆರಡು ದಿವಸದಲ್ಲಿ ಘಟನೆ ಆದ ಸೌಜನ್ಯ ಘಟನೆ ಪ್ರಕರಣ ಆದ ಹನ್ನೆರಡು ದಿನದಲ್ಲಿ ಆಕೆ ಹತ್ಯೆ ಆಗಿದೆ, ಆಕೆ ರೇಪ್ ಆಗಿದೆ, ಇದನ್ನ ನಮ್ಮ ಪೊಲೀಸ್ನವರು ಶಾಮೀಲಾಗಿ ಮುಚ್ಚಾಕ ಪ್ರಯತ್ನ ಮಾಡ್ತಾ ಇದ್ದಾರೆ, ಹಾಗಾಗಿ ಇದು ಸಿ ಐ ಡಿ ತನಿಖೆ ಮಾಡ್ಬೇಕಂತೇಳಿ ಸಿ ಐ ಡಿ ತನಿಖೆಗೆ ಒಪ್ಪಿಸ್ತಂಥವ್ರು ಇದೇ ಬಿ ಜೆ ಪಿ ಸರ್ಕಾರದವರು. ಇವತ್ತು ಬುರುಡೆ ಬಿಡ್ತಾ ಇರ್ತಕ್ಕಂಥ
ಅಲ್ಲ ರಮೇಶ್ ಬಾಬು ಅಂದರೆ ಈಗ ಪೊಲೀಸರ ಮೇಲೆ ಆರೋಪ ಹೋಮ್ ಮಿನಿಸ್ಟರ್ ಮಾಡಿದ್ರ? I don't remember.
ಯಾರು? No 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 no
ಪೊಲೀಸರು ಶಾಮೀಲಾಗಿದ್ದಾರೆ, ಪೊಲೀಸರು ಮುಚ್ಚಿ ಹಾಕ್ತಾ ಇದ್ದಾರೆ ಅಂತ ಸರ್ಕಾರ ಹೇಳಿತ್ತಾ, ಹೋಮ್ ಮಿನಿಸ್ಟರ್ ಹೇಳಿದ್ರ?
ಈ ಈ ರಾಜ್ಯ ಈ ಈ ಈ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಗೃಹ ಸಚಿವರಾಗಿ ಅತ್ಯಂತ ಅಸಮರ್ಥ ಸಚಿವರು ಯಾರು ಇದ್ರೆ ಅಶೋಕ್ ರವರು.
ಹ್ಞೂ
Not only Soujanya ಪ್ರಕರಣ.
ಅಲ್ಲ, ಅದು ಪೊಲಿಟಿಕಲ್ ಅಲಿಗೇಷನ್, ಅದಕ್ಕೇನಾದ್ರು ಉತ್ತರ ಕೊಟ್ಕೊಳ್ಳಿ.
ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ, ಇಲ್ಲ ನಿಮ್ಮ ಪಾಯಿಂಟಿಗೆ ಬರ್ತೀನಿ.
ನಾನು ಹೇಳೋದು ಎಸ್.
ಇಲ್ಲ, ಈಗ ಜನಕ್ಕೆ ಗೊತ್ತಾಗ್ಬೇಕು ಸರ್, ಪ್ರಕರಣಗಳು ಕೊಡದಲ್ಲಿ ಉಲ್ಲೇಖ ಮಾಡ್ದಲ್ಲಿ ಹೇಳ್ಬಿಟ್ರೆ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಂತಾರೆ.
ಹ್ಞೂ ಹ್ಞೂ ಕರೆಕ್ಟು, ನಾನು ಗೊತ್ತಿಲ್ಲದೆ ಕೇಳ್ತಾ ಇದ್ದೀನಿ ಅದನ್ನ.
ಹಾಂ, ದಯ ದಯಮಾಡಿ ದಯಮಾಡಿ ಬೆಂಗಳೂರಿನಲ್ಲಿ ಒಂದು ಜೋಡಿ ಕೊಲೆ ಆಯಿತು, ಅಜ್ಜ ಅಜ್ಜಿದು, ಜಯನಗರ ಫೋರ್ತ್ ಬ್ಲಾಕಲ್ಲಿ.
ಹಾಂ, ಎಸ್, ಹೌದು ಹೌದು.
ಏನು ಮಾಡೋರು ಇವತ್ತು? ಇವತ್ತಿನವ್ರಿಗೆ ಯಾಕೆ ಪತ್ತೆ ಆಗಿಲ್ಲ? ಏನು ಮಾಡೋರು ಅಶೋಕ್ ರವರು? ಸಿ, ಇಂತಹ ಅಸಮರ್ಥ ಗೃಹ ಸಚಿವರ ಕಾರಣಕ್ಕೆ ಸೌಜನ್ಯ ಪ್ರಕರಣ ಆಗಿದ್ದು. ಅದಾದ್ಮೇಲೆ ನೀವೇನು ಭಾಷಣ ಮಾಡೋದ್ರಿ? ಇವತ್ತು ನಳಿನ್ ಕುಮಾರ್ ತಪ್ಪ ಪರ್ಮಿಟ್ ಮಾಡಿದ್ರೆ ನಾಲ್ಕೂವರೆ ನಿಮಿಷ ಇದೆ, ಜನ ಕೇಳಿಸ್ಕೊಂಬಿಡ್ಲಿ, ನಾನು ಪರ್ ಇಲ್ಲೇ ಪ್ಲೇ ಮಾಡ್ತೀನಿ.
ಏನು ಹೇಳಿದ್ರು ಹೇಳಿ.
ಏನು ಮಾತಾಡಿದ್ರು ನಳಿನ್ ಕುಮಾರ್ ಕಟೀಲ್ರವರು?
ಆವತ್ತು ನಮ್ಮ ಸರ್ಕಾರದ ವೈಫಲ್ಯದಿಂದ ಈ ಪ್ರಕರಣ ಆಗಿದೆ. ಸೌಜನ್ಯ ಪ್ರಕರಣ ಆಚೆ ಬರಬೇಕು. ಇವತ್ತು ಸಿ ಬಿ ಐ ಹನ್ನೆರಡು ವರ್ಷ ತನಿಖೆ ಮಾಡಿದೆ, ಯಾರೋ ಒಬ್ಬರನ್ನ ನಿರಪರಾಧಿ ಅಂತ ಅಂದ್ಬಿಟ್ಟು ಕೋರ್ಟ್ ಹೇಳಿದೆ. ಆದರೂ ಸಹ ಸಿ ಬಿ ಐ ಮೇಲೆ ಗೌರವ ಇಟ್ಕೊಂಡು ಹೇಳ್ತೀನಿ, ಅದು ಪುನರ್ ಓಪನ್ ಆಗಬೇಕು, ರೀಓಪನ್ ಆಗಬೇಕು ಕೇಸು. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಗಬೇಕು. ಯಾರು ನಾವ ಹೇಳಿದ್ದು? ಯಾರು ನಳಿನ್ ಕುಮಾರ್ ಕಟೀಲು? ಪ್ರಹ್ಲಾದ್ ಜೋಶಿ ಅವ್ರಿಗೆ ಪಾಪ ಕಿವಿ ಕೇಳಲ್ವಾ? ಸೆಂಟ್ರಲ್ ಮಿನಿಸ್ಟರ್ ಆದರೆ ಬುಡೆ ಬಿಡೋದನ್ನ ಕೆಲಸ.
ಅಲ್ಲ, ಈಗ ರೀಓಪನ್ ಆಗಬೇಕು ಅನ್ನುವ ಆಗ್ರಹ ಇದೆ.
No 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 reopen ಆಗ್ಬೇಕಂತ ಇದ್ಮೇಲೆ ಇದನ್ನ ಯಾಕೆ ಮಾತಾಡ್ತೀರಾ?
ಯಾವ್ದನ್ನ
ಬುರುಡೆ ಪ್ರಕರಣ ಅಂತ ಬುರುಡೆ ಬಿಡ್ತಾವ್ರ ಸರ್ಕಾರ ಅಂತ ಯಾಕೆ ಹೇಳ್ತೀರಾ? ಬುರುಡೆ ಬಿಡ್ತಿರೋದು ನೀವು.
ಸರ್?
ಇವತ್ತು ದಯಮಾಡಿ ಸರ್, ಇಲ್ಲ ಇಲ್ಲ ಒಂದು ನಿಮಿಷ, ನಾನು ನಾನು ಇನ್ನೂ ಮುಗಿಸಿಲ್ಲ.
ಬುರ್ ಬುರುಡೆ ಪ್ರಕರಣಕ್ಕೂ ಸೌಜನ್ಯ ಕೇಸು ಓಕೆ. ಹ್ಞೂ
ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರು ಮಾತಾಡಬೇಕಾದ್ರೆ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆವತ್ತಿನ ಭಾಷಣದಲ್ಲಿ, ಆವತ್ತಿನ ಸೌಜನ್ಯ ಪ್ರಕರಣದಲ್ಲಿ ಸಾರ್ವಜನಿಕ ವೇದಿಕೆಯಲ್ಲಿ ಸೌಜನ್ಯ ಪ್ರಕರಣಕ್ಕೆ ಪೂರಕವಾಗಿ ನಡೆದಂತಹ ಬಿ ಜೆ ಪಿಯ ಸಮಾವೇಶ ಏನು ಹೇಳ್ತಾರೆ? ಸುನೀಲ್ ಕುಮಾರ್ ಅವರಿಗೆ ಸೌಜನ್ಯ ಪ್ರಕರಣದಲ್ಲಿ ಯಾರು ಆರೋಪಿಗಳು ಅನ್ನೋದು ಗೊತ್ತಿದೆ, ಸುನೀಲ್ ಕುಮಾರ್ ಅವರ ಬೆಂಬಲಕ್ಕೆ ನಾವು ಇರ್ತೇವೆ, Sunil Kumar has to disclose the names, ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ ನೀವು ಭಯ ಪಡೋದು ಬೇಡ, ನೀವೊಬ್ಬ ಜನಪ್ರತಿನಿಧಿ ಇದ್ದೀರಾ, ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನೀವು ಡಿಸ್ಕ್ಲೋಸ್ ಮಾಡಿ ಅಂದರೆ ಯಾರು ಮುಚ್ಚಿಡ್ತಾ ಇರೋದು? ಯಾಕೆ ಹೇಳಿಲ್ಲ ಇವತ್ತಿನವರೆಗೂ?
ಆ ಭಾಷಣ ಇಟ್ಕೊಂಡೇ ನೀವು ರೀಓಪನ್ ಮಾಡಿಸ್ಬೋದು ಸರ್.
ಹಾಂ, ಅದು ರೀಓಪನ್ ನೋ ನೋ ಅಲ್ಲ ಸರ್, ಒಂದು ನಿಮಿಷ.
ಸುನೀಲ್ ಕುಮಾರ್ ಸುನೀಲ್ ಕುಮಾರ್ಗೆ ನೋಟಿಸ್ ಕೊಟ್ಟು ಹಾಂ
ರೀಓಪನ್ ಮಾಡೋದಕ್ಕೆ ಈಗಾಗಲೇ ಬಿ ಜೆ ಪಿ ಆಗ್ರಹದ ಮೇಲೆ, ಅವರ ನಾಯಕರ ಒತ್ತಾಯದ ಮೇಲೆ ಅವರೇ ಕೇಳಿದ್ದು ಎಸ್ ಐ ಟಿನ.
ಹ್ಞೂ ಹ್ಞೂ
ಎಸ್ ಐ ಟಿ ಮಾಡಿದ್ದೀವಿ, ಎಸ್ ಐ ಟಿ ತನಿಖೆ ನಡೀತಾ ಇದೆ. ಎಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಎಸ್ ಐ ಟಿ ಅಂದರೆ ಪಾರದರ್ಶಕವಾದಂಥ ತನಿಖೆಗೆ ಎಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಅಡ್ಡಿ ಬಂದಿಲ್ಲ. ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆರವರು ಸ್ವಾಗತ ಮಾಡಿದ್ದಾರೆ. ಇವತ್ತೇನಾದ್ರು ವೀರೇಂದ್ರ ಹೆಗ್ಡೆರವ್ರದ್ದು ತಪ್ಪಿಲ್ಲ ಅಂದರೆ it is going to give the clean chit S I T. ನೀವು ಎಸ್ ಐ ಟಿಗೆ ಪೂರ್ವಕವಾಗಿ ಮಾತಾಡೋದು ಬಿಟ್ಟು ರಾಜಕೀಯ ಪ್ರೇರಿತವಾಗಿ, ಹೌದು ಪ್ರಭಾಕರ್ ಭಟ್ರು ಏನು ಮಾತಾಡಿದ್ರು? ಯಾಕೆ ಇವತ್ತು ಪ್ರಭಾಕರ್ ಭಟ್ರು ಬಾಯಿ ಬಿಡ್ತಾ ಇಲ್ಲ? ಇಡೀ ಪ್ರಕರಣದಲ್ಲಿ ಎಲ್ಲೂ ಸಹ ಎಸ್ ಐ ಟಿ ಆದಮೇಲೆ ಯಾಕೆ ಪ್ರಭಾಕರ್ ಭಟ್ರು ಬಾಯಿ ಬಿಡ್ತಾ ಇಲ್ಲ? ಸಿ, ನೀವು ಏನು ವೀರೇಂದ್ರ ಹೆಗ್ಡೆರವರು ಜೈನ ಸಮುದಾಯದವರಿದ್ದಾರೆ, ಎಂಟೈರ್ ದೇವಸ್ಥಾನನ ಹಿಂದೂ ದೇವಸ್ಥಾನವಾಗಿ ಡಿಕ್ಲೇರ್ ಮಾಡಬೇಕು, ಹಿಂದೂಗಳ ಹಿಡಿತಕ್ಕೆ ತಗೋಬೇಕು ಅಂತೇಳಿ ಹೋರಾಟ ಮಾಡಿದಂಥವ್ರು, ಹಿಂದೆ ಷಡ್ಯಂತ್ರ ಮಾಡಿದಂಥವ್ರು ಯಾರು?
ಯಾರ ಹೆಸರು ಹೇಳ್ಬಿಡಿ ಈಗ.
ಅವರೇ. ಕಲ ಪ್ರಭಾಕರ್ ಕಲ್ಲಡ್ಕ ಪ್ರಭಾಕರ್ ಉತ್ತರ ಕೊಡ್ಬೇಕು, ನಾನು ಯಾಕೆ ಉತ್ತರ ಕೊಡಲಿ? ನಿಮ್ಮ ನಳಿನ್ ಕುಮಾರ್ ಕಟೀಲ್ ಉತ್ತರ ಕೊಡಬೇಕು, ನಾನಲ್ಲ.
ಅಲ್ಲ ಸರ್,
ಇನ್ನು ಈ ಭಾಷಣ ಮಾಡಿದ್ರೆ ನೀವು ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾಕೆ ಟೀಕೆ ಮಾಡ್ತೀರಾ? ಇಡೀ ದೇ ಇಡೀ ದೇಶ ನೋಡ್ತಾ ಇದೆ ನೀವೇನು ನಿಮ್ಮಲ್ಲಿರ್ತಕ್ಕಂಥ ಗುಂಪುಗಾರಿಕೆ, ಅದು ಜೈನ್ ಸಮುದಾಯ, ಅದು ಹಿಂದೂ ಧರ್ಮಕ್ಕೆ ಸೇರಬೇಕು, ಹಿಂದೂ ಧರ್ಮದ ದೇವಾಲಯ ಅಂತೇಳಿ ಮಾಡೋ ಒಂದು ಷಡ್ಯಂತ್ರದ ಕಾರಣವಾಗಿ ಅದರ ಮುಂದುವರೆದ ಭಾಗವಾಗಿ ನೀವು ಮಾಡ್ತಾ ಇರ್ತಕ್ಕ ಬುರುಡೆ ಬಿಡ್ತಾ ಇರ್ತಕ್ಕಂಥದ್ದು ಬಿಜೆಪಿಯವರು, not Congress.
ಆಯ್ತು, ಈಗ S I T S I T S I T ತನಿಖೆಯಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.